ನಾವು ಈಗ ಇಲ್ಲಿ ನಮ್ಮ ಶಾಲೆ ಬಿ.ಆರ್. ಅಂಬೇಡ್ಕರ್ ನಗರದಲ್ಲಿ ಶಾಲೆ ಐತಿ ಇಲ್ಲಿ ನಿಡಗುಂದ್ಯಾಗ. ಈಗ ಇಲ್ಲಿ 90% ತಕ ನಮ್ಮ ದಲಿತ ಮಕ್ಕಳದಾರು, 10% ತಕ ಇನ್ನುಳಿದ ಜನ ಮಕ್ಕಳದಾರ. ಈ ಶಾಲೆ ಹಿಂದುಳಿದಿತ್ತು. ಇದಕ್ಕೆ SDMC ಆಗ್ಲಿ, ಊರ್ ಹಿರಿಯರಾಗ್ಲಿ ಅಥವಾ ಇನ್ನಿತರ ಆಗಲಿ, ಅದು ಹಣದ ರೊಕ್ಕ ಕೊಟ್ಟ ಮಾಡಿ ಜಾಗ ಪಗ ತಗೊಂಡಿದ್ವಿ ನಾವು ಒಂದ್ 10 ಗುಂಟೆ. ಅದನ್ನ ಮಡಿವಾಳ ಸರ ಕಲೆಕ್ಟ್ ಮಾಡಿದ್ರು, ರೈತರಿಗೂ ಹೇಳಿದ್ರು, ಪಾಲಕರಿಗೂ ಹೇಳಿದ್ರು, ಎಲ್ಲರಿಗೂ ಹೇಳಿದ್ರು. ಮತ್ತೆ 10 ಗುಂಟೆ ಜಾಗ ಕೊಂಡು ಕೊಟ್ಟೆವು. ಮತ್ತೆ ಈಗಾಗಲೇ SDMC ಆಗ್ಲಿ, ಊರ್ ಹಿರಿಯರಾಗ್ಲಿ, ನಮ್ಗೆ ಒಂದ್ ಎರಡು ಕೊಠಡಿ ಬೇಕು, ಎರಡು ಕೊಠಡಿ ಬೇಕು ಬಹುದಿನದ ಬೇಡಿಕೆ ಇಟ್ಟಿದ್ವಿ ನಾವು BO officer ಬಂದ. ಅದನ್ನ ಯಾರು CRP ಆಗ್ಲಿ ಯಾರ ಮನುಷ್ಯನ ಮ್ಯಾಗ ತಗೊಂಡಿಲ್ಲ, BO ಆಫೀಸ್ನವ್ರು ಯಾರ ಮನುಷ್ಯನಾಗ ತಗೊಂಡಿಲ್ಲ. ಇಲ್ಲಿ ಮತ್ತೆ ಈಗ 1ರಿಂದ 7ನೇ ಸಾಲಿ ತನಕ ಆಗೈತಿ. ಸಾಲಿಗಳು ಒಟ್ಟು ಒಟ್ಟು ಮೂರ ಕೊಠಡಿ ಇದಾವು, ಮತ್ತೆ ಹುಡುಗರು ಹೆಚ್ಚದಾವು. ಮತ್ತೆ ಇಲ್ಲಿ ನಾವು ನಾಯ್ಕ್ ಸರ್ ಮಾತಾಡಿ ಮತ್ತೆ ಇಲ್ಲಿ ಬೇಕಾರ ಒಂದ್ ನಿರಂತರ ಜ್ಯೋತಿ ಮಾಡಿಕೊಟ್ಟವ್ರು, ಡಾಂಬರಿ ಮಾಡಿಕೊಟ್ಟೆವು, ಊರ್ ಪ್ರಮುಖರೆಲ್ಲ ಮಾಡಿಕೊಟ್ರ. ಇದು ಕಾರಣ ಏನಂದ್ರ ನಮ್ಗೆ ಎರಡು ಕೊಠಡಿ ಕೊಡ್ಲಾರ್ಕ ನಮ್ಮ ಕೇಳಾಕ್ ಹೋದಕ್ಕ ನಮ್ಮ ಮಡಿವಾಳ ಸರ್ ತೆಗ್ದಾರ, ಅವ್ರ ಸಸ್ಪೆಂಡ್ ಮಾಡ್ಯಾರ. ಕಾರಣ ಏನ್ರ ಅದಕ್ಕೆ? ಮಡಿವಾಳ ಸರ್ ಸಸ್ಪೆಂಡ್, ಮಡಿವಾಳ ಸರ್ ಏನ್ ಕೇಳ್ಯದ? ನಾವು ಎರಡು ಸ್ಕೂಲ್ ಕೊಡ್ರಿ ನಮ್ಮ ಸಾಲಿ, ಹೆಡ್ ಮಾಸ್ತರ್ ಕೇಳ್ಬಹುದು ಅದನ್ನ. ಇವರ ಸರ್ವಾಧಿಕಾರ ಧೋರಣೆಯಿಂದ ನಮ್ಮ BO office DDP office, DDP office BO office ಸರ್ವಾಧಿಕಾರದಿಂದ ನಮ್ಮ ಮಡಿವಾಳ ಸರ್ ಸಸ್ಪೆಂಡ್ ಮಾಡಿದಾರ. ನಮ್ಮ ಮಡಿವಾಳ ಸರ್ ಇರಾಕಾಗಿ ಈ ಸಾಲಿ ಸುಧಾರಿಸೈತಿ.
ಅವ್ರು ಪ್ರತಿಭಟನೆ ಮಾಡ್ಯಾರ ಅಂತಂದು ಆರೋಪ ಮಾಡತ್ತಾರಲ್ಲ ಅವ್ರ ಮೇಲೆ.
ಪ್ರತಿಭಟನೆ ಕೇಳಕ್ ಹಾಕತ್ರಿ.
ಇಲ್ಲ, ಇಲಾಖೆ ವಿರುದ್ಧ ಅವ್ರು ಪ್ರತಿಭಟನೆ ಮಾಡಿ.
ಇಲಾಖೆ ಹೇಳಿದ್ರ ನಾವು ಹೇಳಿದೀವ್ರಿ, ಮಡಿವಾಳ ಸರ್ ಹೇಳಿದ್ರು, ಇನ್ನೂ ಹೇಳ್ಯಾರು. ಮಡಿವಾಳ ಸರ್ ಮಾಡ್ರಿ ಬಿ. ಅದಕ್ಕ SDMC meeting ತಗೊಂಡು, CRP letter ತಗೊಂಡು, BO sir ಬರ್ದು, BO sir DDPI ಬರ್ದು, ಇದನ್ನ ಯಾರು ಇನ್ಕ್ವೈರಿ ಮಾಡಿ ಮಾಡ್ಬೇಕಾಗಿತ್ತಲ್ಲ. ಸಡನ್ಲಿ ಮಾಡಕ್ ಕಾರಣ ಏನ? ಸರ್ವಾಧಿಕಾರ.
ಸಸ್ಪೆಂಡ್ ಮಾಡಕ್ ಏನಾದ್ರು ರಾಜಕಾರಣಿಗಳ ಬೆಂಬಲದ ಏನಾದ್ರು?
ರಾಜಕಾರಣಿ ನಾವು ಒಟ್ಟ ನಮ್ಗೆ ಯಾರ ರಾಜಕಾರಣಿ ಇದ್ರಾಗ ಹೋಗಂಗಿಲ್ಲ. ನಮ್ ಬಡ್ರ ಮಕ್ಕಳು ಸಾಲಿ ಕಲಿಬೇಕು, ಅಂಬೇಡ್ಕರ್ ನಗರ ಸುಧಾರಿಸ್ಬೇಕು, ದಲಿತರ ಮಕ್ಕಳು ಸಾಲಿ ಕಲಿಬೇಕು.
ಅವ್ನು ಸಸ್ಪೆಂಡ್ ಮಾಡಕ್ ಏನಾದ್ರು ಒತ್ತಡದ ಯಾರಾದ್ರೂ ರಾಜಕಾರಣಿಗಳು?
ಹಾಕಿರ್ಬೋದು, ನಮ್ಮ ಕಣ್ಣು ಕಾರಣದ ಕಣ್ಣುಗಳು ಹಾಕಿರ್ಬೋದ್ರಿ. ಅದೇ ನಾವು ಹಾಕ್ಯಾರ ಅಂತ ಹಾಕಲ್ಲ ಅಂತ ಹೇಳಂಗಿಲ್ಲ. ಯಾರು ಕಾರಣದ ಕಣ್ಣು ಹಾಕಿರ್ಬೋದು, ಆದ್ರೆ ನಮಗೆ ಮಡಿವಾಳ ಸರ್ ಬೇಕು.
ಈಗೇನಾಗ್ಬೇಕಾಗಿತ್ತು?
ಈಗ ನಮಗ್ ಮಡಿವಾಳ ಸರ್ ಬೇಕು. ಮಡಿವಾಳ ಸರ್ನ ಸಸ್ಪೆಂಡ್ ಮಾಡ್ಯಾರು, ಅದನ್ನ DDPI return ಹೊಳ್ಳಿ ತಗೋಬೇಕು. ಮಡಿವಾಳ ಸರ್ ನಮ್ಮಲ್ಲಿ ಹೊಳ್ಳಿ ಹಾಜರು ಮಾಡ್ಬೇಕು. ಮತ್ತೆ ಇಟ್ಟಾಗಿ ಮುಂದೆ ಇವ್ರ ನಮ್ಮ ಇವ್ರ CRP ಅದಾರ, ನಮ್ಮ ಅತಿಥಿ ಶಿಕ್ಷಕರನ್ನ ತಗೊಂಡಾರ. ಅತಿಥಿ ಶಿಕ್ಷಕರನ್ನ ತಗೊಂಡ್ರ ಅಸಿಸ್ಟೆಂಟ್ ಸಹಿ ಮಾಡಬಾರ್ದು ಹೇಳ್ತಾರ. ಅಸಿಸ್ಟೆಂಟ್ ಸಹಿ ಮಾಡಬಾರ್ದು. ಈಗ ಇವತ್ತ ಅತಿಥಿ ಶಿಕ್ಷಕರು ಹೊಳ್ಳಿ ಹೋದ್ರು, ಮಡಿವಾಳ ಸರ್ ಇಲ್ಲ ಅವರು. ಇವತ್ತಿಂದ ನಮ್ಮ ಹುಡುಗರು ಏನ್ ಕಲಿಬೇಕು ಶಾಲ್ಯಾಗ?
ಸರಿ, 2 ದಿವಸದ ಉಪವಾಸ.
ಈ 2 ದಿವಸದ ಹೌದು ಸರ್, ಸರ್ ಇಲ್ರಿ, ಹಿಂಗಾಗೈತಿ, ಪ್ರಾಬ್ಲಮ್ ಆಗೈತಿ ಆಯ್ತ್ರಿ. ಈಗಾದ್ರೂ ಇತ್ತು ನಾವು ಮತ್ತೆ ಈಗ ಬಂದ್ ಮುಂದ್ ನಿಲ್ಸಿ ಅಡಿಗೆ ಮಾಡಿಸಿ ಊಟ ಹಾಕಿದೀವ್ರಿ, ಇನ್ ಸಾಲಿ ಬಿಡ್ತೀವಿ. ಇದನ್ನ ಸೋಮವಾರ ಅಥವಾ ಮಂಗಳವಾರ ನಾವು ಜೇರ್ ಕರ್ತ ಸುದ್ದಿ ಮಾಡಿ ಕೊಡ್ಲಿಲ್ಲ. ಮಡವಾಳ ಸರ್ ಏನ್ರಿ ನಮ್ಗೆ ರೆಸ್ಪಾನ್ಸ್ ಮಾಡ್ಲಿಲ್ಲ, ನಮ್ಗೆ ಹಾಕಿ ಕೊಡ್ಲಿಲ್ಲ ಅಂದ್ರ ನಾವು ಹುಡುಗರನ್ನ ತಗೊಂಡ ಇಲ್ಲಿಂದ ಬತ್ತು, ಊರಂದ ಬತ್ತು, ನಿಡಗುಂದ ಬತ್ತು, ಎಲ್ಲಾ SDMC ಕುಡ್ಕೊಂಡು ಎಲ್ಲಾ ಪಾಲಕರು ಕರ್ಕೊಂಡು ನಾವು ಸ್ಟ್ರೈಕ್ ಮಾಡ್ತೀವಿ, ರೋಡ್ ಸ್ಟ್ರೈಕ್ ಮಾಡ್ತೀವಿ ನಾವು ನಿಡಗುಂದಿರಿ.
ತಮ್ಮ ಹೆಸರು?
ನಾವು ನನ್ನ ಹೆಸರು ಲಕ್ಷ್ಮಣ್ ರೇವಪ್ಪ ಗವಾಣೆ, ಮಾಜಿ ತಾಲೂಕಾ ಪಂಚಾಯತ್ ಅಧ್ಯಕ್ಷರು.
ನಮಗ್ರಿ ವೀರಣ್ಣ ಮಡಿವಾಳ ಸರ ಬೇಕ್ರಿ. ಇಲ್ಲ.
ಎಷ್ಟನೇತಿ?
ನಾ ಸೆವೆಂತ್ ಕ್ಲಾಸ್ ಓದ್ತಾದೇನ್ರಿ. ಮತ್ ನಮ್ಗ್ ವೀರಣ್ಣ ಮಡಿವಾಳ ಸರ ಬೇಕ್ರಿ. ಇರ್ಲಿಕ್ಕ ನಾವ್ ಊಟ ಮಾಡಂಗಿಲ್ರಿ. ಮತ್ ನಾವು ಸಾಲಿ ಬರಂಗಿಲ್ರಿ. ಅವ್ರ ಬಂದ್ರ ಅಷ್ಟೇ ಬರೋರಿ, ಇರ್ಲಿಕ್ಕ ನಾವ್ ಸಾಲಿಗೆ ಬರಂಗಿಲ್ರಿ. ಮತ್ತ ಅವ್ರೆಲ್ಲಾ ನಮಗೋಸ್ಕರ ಬಾಳ ಕಷ್ಟ ಪಟ್ಟಾರ್ರಿ. ನಮ್ಗೆಲ್ಲಾ ಬ್ಯಾಡ್ಜ್ ರೀ, ಅರಿವ್ರಿ ಎಲ್ಲಾ ಅವ್ರ ರೊಕ್ಕಲಿಂದನ ನಮ್ಗೆಲ್ಲಾ ಇದ್ ಮಾಡ್ಯಾರ್ರಿ. ಮತ್ತ ಬಾಳ ಕಷ್ಟ ಪಟ್ಟಾರ್ರಿ. ಅವ್ರ ಕಷ್ಟ ಯಾರು ಪಡಂಗಿಲ್ರಿ. ಮತ್ ಈಗ BO office phone ಮಾಡತ್ತೀರಿ, ಅವ್ರ ಏನ್ ಇದ್ ಮಾಡ್ಬಾರ್ರಿ. ನಮ್ ಸರ್ಗಳು ಈ ಕಡೆ ಕಳಸಲ್ರಿ. ಆಯ್ತ್, ನಾವ್ ಊಟ ಮಾಡ್ತೇವ್ರಿ. ಇರ್ಲಿಕ್ಕ ನಾವು ಇದನ್ನ ಸಾಲಿಗೆ ಬರಂಗಿಲ್ರಿ. ನಾವ್ ಹೊರಗ ಕುಂಡ್ರವ್ರಿ. ನಮಗೋಸ್ಕರ ಕೊಠಡಿ ಕೇಳಿದ್ಕ್ರಿ ನಮ್ ಸರ್ ಒಂದ್ರಿ ಸಸ್ಪೆಂಡ್ ಮಾಡ್ಯಾರ್ರಿ. ನಮ್ ಸರ್ಗಳ್ ಯಾಕೆ ಸಸ್ಪೆಂಡ್ ಮಾಡ್ಯಾರ್ರಿ? ನಮ್ ಸರ್ಗಳ್ದ ಏನ್ ತಪ್ಪೈತ್ರಿ? ನಮ್ ಸರ್ಗಳ್ರಿ ನಮಗೋಸ್ಕರ ನಾವ್ ಹೊರಗ್ ಕುಂಡ್ರಂತೆ ನಮ್ಗ ಕೊಠಡಿ, ಮೂರ್ ಕೊಠಡಿ ಬೇಡಿದ್ಕ್ರಿ ಅವ್ರನ್ನ ಸಸ್ಪೆಂಡ್ ಮಾಡ್ಯಾರ್ರಿ. ಮತ್ತೆ ಅವ್ರನ್ನ ಯಾಕ, ಅವ್ರದ್ ಏನ್ ತಪ್ಪೈತ್ರಿ?
ಇಲ್ಲ, ಈಗ ಏನಾಗ್ಬೇಕಾಗಿತ್ತು?
ಅವ್ರ ನಮಗ್ ಕ್ಲಾಸಿಗೆ ಬರ್ಬೇಕ್ರಿ. ಈಗ ಅವ್ರ ಬಂದ್ರ ಅಷ್ಟೇ ಊಟ ಮಾಡ್ಯಾರ, ನಾವ್ ಇರ್ಲಿಕ್ಕ ಮಾಡಂಗಿಲ್ಲ.
ಬಿಒ ಸರ್ ಜೋಡಿ ಮಾತಾಡಿರ್ತೀನಿ, ಏನಂತ ಮಾತಾಡಿದ್ ನಿಮ್ಗೆ?
ಅವ್ರ ನನಗ ಹಂಗ್ ಮಾಡ್ಬಾರ್ದು, ಸಣ್ಣ ಹುಡುಗರೆಲ್ಲ ಮಾಡ್ಬಾರ್ದು ಅಂತಾರ. ನಮ್ ಸರ್ಗಳ್ ಕಳಿಸಲ್ರಿ ಪೈಲ ಅವ್ರ. ನಮ್ ಸರ್ಗಳು ಏನ್ ತಪ್ಪ ಮಾಡ್ಯಾರ್ರಿ?
ಇಲ್ಲ, ನೀವು ಊಟ ಯಾಕೆ ಬಿಡ್ತಾರೆ ಅದ್ರ ಸಂಬಂಧ?
ನಮ್ ಸರ್ಗಳು ಬರ್ಲ್ರಿ ಅಂತ ನಾವ್ ಊಟ ಮಾಡವ್ರಿ. ನಮ್ ಸರ್ಗಳ್ ಯಾಕೆ ಸಸ್ಪೆಂಡ್ ಮಾಡ್ಯಾರ? ಅವ್ರದ್ ಏನ್ ತಪ್ಪೈತ್ರಿ?
ಎಷ್ಟು ವರ್ಷ ಆಯ್ತು ಇಲ್ಲಿ ಸರ್ ಡ್ಯೂಟಿ ಮಾಡಕ್ಕೆ?
ಈಗ ಒಂದ್ 10-15 ವರ್ಷ ಆತ್ರಿ.
ನಿಮ್ಮ ಹೆಸರು?
ವಾಣಿ ಸುನಿಲ್ ಕಾಂಬ್ಳಿ. ನಾವು ನಮ್ ಸರ್ ಬರ್ತಕ ನಾವು ಊಟ ಮಾಡೋದಿಲ್ರಿ. ನಾವು ಸಾಲಿ ಒಳಗ್ ಎಂಟ್ರಿ ಕೊಡೋದಿಲ್ ಬಿ ರೀ. ನಾವು ಮನಿ ಕೀಲಿ ಹಾಕೊಂಡ್ ಹೋಗ್ಬಿಡ್ತೇವ್. ನಾವು ಸಾಲ್ಯಾಗ ಬಿ ಬರಂಗಿಲ್ರಿ.
ಹಂಗ್ ಮಾಡಿದ್ರೆ ಹೆಂಗಮ್ಮ? ಬರ್ತಾರೆ ಈಗ. ನೀವು ಆ ತರ ವಿದ್ಯಾರ್ಥಿಗಳಾಗಿ ಮಾಡಬಾರ್ದು. ಎಲ್ಲರೂ ಶಿಕ್ಷಕರು ಒಂದೇ.
ಮತ್ ನಮ್ ಸರ್ಗಳು ಬರ್ಬೇಕ್ಲಕ್ರಿ, ಅವ್ರ ಹೆಡ್ ಮಾಸ್ತರ್ ಅದಾರ್ರಿ.
ಸರ್.
ಸರ್ಗಳು ಬಂದ್ಬೇಕ ಊಟ ಮಾಡ್ತೇವ್ರಿ.
ಅವ್ರ ಸರ್ಗಳು ಬರ್ಲ್ರಿ. ಈಗ ನಾವ್ ಇಂತ ಊಟ ಮಾಡೋರ್ ಇರ್ಲಿಕ್ಕ ನಾವ್ ಊಟನ ಮಾಡಂಗಿಲ್ರಿ ನಾವು.
ಸರ್ಗಳು ಬಂದ್ ಮ್ಯಾಕ ಊಟ ಮಾಡೋರಿ.
ಇರ್ಲಿಕ್ಕ ಇಲ್ಲೇ ಕುಂಡ್ರಾವ್ರಿ ನಾವು. ರಾತ್ರಿ ಆದ್ರೂನು ಇಲ್ಲೇ ಕುಂತೇವ್ರ ನಾವು. ನಮ್ ಸರ್ಗಳು ಬರ್ತಕ ರಾತ್ರಿ ಆದ್ರೂನು ಇಲ್ಲೇ ಕುಂತೇವ್ರ ನಾವು. ನಮ್ ಸರ್ ನೀವು ಕಳ್ಸ್ರಿ.
ಅವ್ರು ಏನು ಮಾಡ್ಯಾರ?
ಅವ್ರ ಏನ್ ತಪ್ಪ ಮಾಡ್ಯಾರ್ರಿ? ನಮಗೋಸ್ಕರ ಕೊಠಡಿ ಕೇಳಿದ್ಕ ಅವ್ರನ್ನ ಇದ್ ಮಾಡ್ಯಾರ್ರಿ. ಅವ್ರನ್ನ ಕಳ್ಸ್ರಿ ಇಲ್ಲಿ ನಮ್ಗ, ನಮ್ ಸರ್ ಒಂದ್ ಕಳ್ಸ್ರಿ ನೀವು. ಮತ್ತ ಅವ್ರನ್ನ ಯಾಕೆ ಸಸ್ಪೆಂಡ್ ಮಾಡ್ರಿ? ಅವ್ರದ್ದು ಏನ್ ತಪ್ಪೈತ್ರಿ?
ಆದ್ರೂ ಅವರು ಮತ್ತೆ ಪ್ರತಿಭಟನೆ ಮಾಡ್ತಾರಲ್ಲಮ್ಮ, ಮಾಡ್ಬಾರ್ದಲ್ಲ.
ಮತ್ ನಾವ್ ಹೊರಗ್ ಕುಂಡ್ರದಾಗೈತ್ರಿ ಇಲ್ಲ, ಅದಕ್ಕ ಅವ್ರ ಇದ್ ಮಾಡ್ಯಾರ್ರಿ ಪ್ರತಿಭಟನೆ. ಇರ್ಲಿಕ್ಕ ಅವ್ರ ಯಾಕ ಅವ್ರದ್ದೇನ್ ತಪ್ಪೈತ್ರಿ? ಇಲ್ಲಿ ಸ್ಪಾಟಿಗೆ ಬರ್ರಿ ನೀವು, ನಮ್ ಸಾಲಿಗೆ ಬರ್ರಿ, ಬರ್ರಿ ನಮ್ ಸಾಲಿಗೆ ನೀವು. ಧಿಕ್ಕಾರ ಧಿಕ್ಕಾರ ಬಿಒ ಆಫೀಸ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಬಿಒ ಆಫೀಸ್ಗೆ ಧಿಕ್ಕಾರ.
ಎಷ್ಟನೇ ನೀವು? ಎಷ್ಟನೇ ಕ್ಲಾಸ್ ಸರ್?
6, 7.
ಎಲ್ಲ ಮಿಕ್ಸ್ ಅದ ರೀ. ಹಲೋ.
ಹಲೋ, ಆಫೀಸ್ ನಂಬರ್ ಕೊಡ್ರ. ಕೊಡ್ರಿ.
ಊಟ ಮಾಡಿದ್ರೆ ಬರಲ್ಲ.